ಮಂಡ್ಯ ಜಿಲ್ಲೆ ಜನತೆಯ ಕ್ಷಮೆ ಕೇಳದೆ ಹಾಗೂ 2.50 ಕೋಟಿ ರುಗೆ ಲೆಕ್ಕ ಕೊಡದೆ ಸ್ಮರಣ ಸಂಚಿಕೆ ಬಿಡುಗಡೆಗೆ ಕಸಾಪ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಆಗಮಿಸಿದರೆ ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಹಾಗೂ ಹಿರಿಯ ಸಾಹಿತಿ ಡಾ ಜಯಪ್ರಕಾಶ್ ಗೌಡ ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 24ರಂದು 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಬೆಲ್ಲದಾರತಿ ಸ್ಮರಣ ಸಂಚಿಕೆ ಬಿಡುಗಡೆಗೆ ಜಿಲ್ಲಾಡಳಿತ ಮಹೇಶ್ ಜೋಶಿಗೆ ಆಹ್ವಾನ ನೀಡಿರುವುದು ತಿಳಿದುಬಂದಿದೆ ಎಂದರು. ಮಹೇಶ್ ಜೋಶಿ ಜಿಲ್ಲೆಯ ಜನತೆಗೆ ಹಾಗೂ ಹಿರಿಯ ಸಾಹಿತಿಗಳು ಮತ್ತು ಸಮ್ಮೇಳನದ ಸಂಘಟಕರಿಗೆ ಅವಮಾನ ಮಾಡಿದ್ದಾರೆ. ಸಮ್ಮೇಳನದ ವೇಳೆ ಕಸಾಪಗೆ ನೀಡಿದ 2.50 ಕೋಟಿ ರು ಹಣದ ಲೆಕ್ಕ ನೀಡದೆ 6 ತಿಂಗಳಿನಲ್ಲಿ ನೀಡುವುದಾಗಿ ಹೇಳಿ 8 ತಿಂಗಳು ಕಳೆದರೂ ಲೆಕ್ಕ ಕೊಡದಕ್ಕೆ ಕಾರಣವೇನೆಂದು ಪ್ರಶ್ನಿಸಿದರು. ಜಿಲ್ಲೆಯಲ್ಲಿ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಪಡೆದ 2.50 ಕೋಟಿಗೆ ಲೆಕ್ಕ ಕೊಡದ ಮಹೇಶ್ ಜೋಶಿ ಮುಂದಿನ ಸಮ್ಮೇಳನಕ್ಕೆ 40 ಕೋಟಿ ರು ಅನುದಾನ ಬಿಡುಗಡೆಗೆ ಬೇಡಿಕೆ ಇಟ್ಟಿದ್ದು, ಜಿಲ್ಲೆಯಲ್ಲಿ ನಡೆಯುವ ಸಾರ್ವಜನಿಕ ಸಮಾರಂಭದಲ್ಲಿ ಅವರು ಭಾಗವಹಿಸುವುದು ಅಗೌರವ ಎಂದು ಪರಿಗಣಿಸಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದರು.
22-23 2 ವರ್ಷದ ಒಂದು ಜನರಲ್ ಬಾಡಿ ಆಗಿದೆ. 23, 24, 24, 25 ಜನರಲ್ ಬಾಡಿ ಆಗಿಲ್ಲ. ಆ 3 ವರ್ಷದ ಅವಧಿಯ ವಾರ್ಷಿಕ ಅವಧಿಯ ಪತ್ರಿಕೆಯನ್ನು ತೆಗೆದು ನೋಡಿದಾಗ ಅದರಲ್ಲಿ ಕಂಡುಬಂದಂಥ ಲೋಪದೋಷಗಳೇನಿದ್ದಾವೆ, ಯಾರವರು ಸ್ಟೇಟ್ ಆಡಿಟ್ರ್ ಎತ್ತಿರ್ತಕ್ಕಂಥ ಆಕ್ಷೇಪಣೆಗಳು, ಆತ ಖರ್ಚು ಮಾಡಿರ್ತಕ್ಕಂಥ ವಿಚಾರಗಳಿಗೆ ಎತ್ತಿರ್ತಕ್ಕಂಥ ಆಕ್ಷೇಪಣೆಗಳನ್ನು ಮಾತ್ರ ನಾವು ತೆಗೆದುಕೊಂಡು ಸುಮಾರು 27 ಅಂಶಗಳನ್ನು ಗುರುತು ಮಾಡಿಕೊಂಡು ನಾವು ಇದಕ್ಕೆ ವಿಚಾರಣೆಗೆ ಒಳಪಡಿಸಬೇಕು, ಆರ್ಥಿಕ ಅವ್ಯವಹಾರ ಆಗಿದೆ ಅಂತ ಹೇಳಿದ್ದೀವಿ. ಅದನ್ನು ಅವನನ್ನು ಆಪಾದಿತ ಅಂತ, ಅಪರಾಧಿ ಅಂತ ಹೇಳಿಲ್ಲ ನಾವು, ಆಪಾದಿತ, ಅವನ ಮೇಲೆ ಆಪಾದನೆಗಳನ್ನು ಮಾಡಿದ್ದೀವಿ ನಾವು. ಈ 27 ಆಪಾದನೆಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಅದರ ಜೊತೆಗೆ ಈತ ನಡೆದುಕೊಂಡಿರ್ತಕ್ಕಂಥ ರೀತಿಯನ್ನು ಕುರಿತು ಹಲವಾರು ಉದಾಹರಣೆಗಳನ್ನು ಕೊಟ್ಟು ಸರ್ವಾಧಿಕಾರದ ಮನೋಭಾವವನ್ನು ಪ್ರದರ್ಶನ ಮಾಡ್ತಾ ಇದ್ದಾನೆ ಎನ್ನುವಂಥ ಮಾತುಗಳನ್ನು ಹೇಳಿದ್ದೀವಿ. ಸೊ ಇವುಗಳನ್ನು ನಾವು ಕೊಟ್ಟು ಸಾಹಿತ್ಯ ಪರಿಷತ್ತಿನ ಮಂತ್ರಿ ಸ್ಥಾನವನ್ನು ಪಡೆದುಕೊಂಡಂಥ ಈ ಮನುಷ್ಯ ಅನುತ್ಪಾದಕ ಸಂಸ್ಥೆಯಾಗಿರ್ತಕ್ಕಂಥ ಸಾಹಿತ್ಯ ಪರಿಷತ್ನಿಂದ ವರ್ಷಕ್ಕೆ 22 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಐಡೆಂಟಿಫೈ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ವಿ. ಯಾಕೆಂದರೆ ಅದೆಲ್ಲ ಸಾರ್ವಜನಿಕರ ದುಡ್ಡದು, ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡೆಲ್ಲ. ಅದರ ಜೊತೆಗೆ ಪ್ರತಿ ವರ್ಷ 5 ಕೋಟಿ ರೂಪಾಯಿಗಳನ್ನು ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ತೆಗೆದುಕೊಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಈತ ಎಲ್ಲರಿಗೂ ಕೂಡ ಯಾರಾದರೂ ಪ್ರಶ್ನೆ ಮಾಡಲಿ ಎಲ್ರಿಗೂ ಕೂಡ ಇದು ಕೊಡೋದು, ಲಾಯರ್ ನೋಟಿಸ್ ಕೊಡೋದು, ಕನ್ನಡ ಸಾಹಿತ್ಯ ಪರಿಷತ್ನಿಂದ ಹಣವನ್ನು ಕೊಡ್ತಕ್ಕಂಥದ್ದು. ಈಗ 24, 27/4/2025ರಂದು ಮಂಡ್ಯದ ಗಾಂಧಿ ಭವನ, ಬೆಂಗಳೂರಿನ ಗಾಂಧಿ ಭವನದಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಿದ್ವು. ಅಲ್ಲಿ ನೂರಾರು ಜನ ಭಾಗವಹಿಸಿದರು, 280 ಜನವೋ 200-300 ಜನವೋ ಏನೋ ಭಾಗವಹಿಸಿದರು. ಅದರಲ್ಲಿ 100 ಜನಕ್ಕೆ ಹುಡುಕಿ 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 ಒಂದು ನೋಟಿಸ್ ಕೊಟ್ಟಿದ್ದೆ, ನೀವು ಹೆಂಗೆ ಭಾಗವಹಿಸಿದ್ರಿ, ನಮ್ಮ ಕಾನೂನಿಗೆ ವಿರುದ್ಧವಾಗಿದೆ.
ಸಾಹಿತ್ಯ ಪರಿಷತ್ತಿನ ಸರ್ವಾಧಿಕಾರಿ ಧೋರಣೆಯನ್ನು ಪ್ರಶ್ನೆ ಮಾಡಿದರೆ ಅದು ಅಶಿಸ್ತಾಗುತ್ತಂತೆ. ಆ 2 ನೋಟಿಸ್ ಕೊಟ್ಟಿದ್ದನ್ನು ಉತ್ತರ ಕೊಟ್ಟಿಲ್ಲ, ಏನೂ ಆಗಿಲ್ಲ. ಆಮೇಲೆ ಈತ 2.5 ಕೋಟಿ ತಗೊಂಡಿರ್ತಕ್ಕಂಥದ್ದಕ್ಕೆ ರೆಸೊಲ್ಯೂಷನ್ ಆಗಿದೆ ಇಲ್ಲಿ. ಆ ರೆಸೊಲ್ಯೂಷನ್ ಪ್ರಕಾರ ಅವ್ರು 2.5 ಕೋಟಿ ತೊಗೊಂಡಿದ್ದಾನೆ. ದುಡ್ಡು ಯಾರಿಗೆ ಕೊಡಬೇಕು ಅನ್ನೋ ಲೆಕ್ಕನ? ಜಿಲ್ಲಾಡಳಿತ ಕೊಡಬೇಕು. ಜಿಲ್ಲಾಡಳಿತ ಆಗಲಿ ಅಥವಾ ಸರ್ಕಾರ ಆಗಲಿ 2.5 ಕೋಟಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ ಅಂತ ಇನ್ನೂ ಕೇಳಿಲ್ಲ ಅವ್ರನ್ನ. ಈಗಾಗಲೇ 30 ಕೋಟಿ 40 ಕೋಟಿಯನ್ನು ಇದಕ್ಕೆ ಬಳ್ಳಾರಿಗೆ ಬಿಡುಗಡೆ ಮಾಡಿ ಇನ್ನೂ ದುಡ್ಡೇ ಕೊಟ್ಟಿಲ್ಲ, ಲೆಕ್ಕನೇ ಕೊಟ್ಟಿಲ್ಲ. 40 ಕೋಟಿ ಬಿಡುಗಡೆ ಮಾಡಿ ಅಂತ ಕೊಟ್ಟಿದ್ದ, ಅದನ್ನು ಪ್ರಶ್ನೆ ಮಾಡಿದ್ದೀವಿ ನಾವು. ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನು, ನಿಮಗೆ ಗೌರವ ಕೊಡದೆ ಹೋದ್ಮೇಲೆ ಆಮೇಲೆ ಇಷ್ಟೊಳಗೆ ಆಗಲೇ ಬರಬೇಕಾಗಿತ್ತು, 3-4 ತಿಂಗಳಿಂದಲೇ ಬರಬೇಕಾಗಿತ್ತು ಬೆಲ್ಲದಾರತಿ ಎನ್ನುವಂಥ ಈ ಸ್ಮರಣ ಸಂಚಿಕೆ.
ಗೋಷ್ಠಿಯಲ್ಲಿ ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷರಾದ ವಿ ಧರಣೇಂದ್ರಯ್ಯ, ಡಿಪಿ ಸ್ವಾಮಿ, ತಾಲೂಕು ಕಸಾಪ ಮಾಜಿ ಉಪಾಧ್ಯಕ್ಷ ಎಸ್ ಮಂಜು, ಜಿಲ್ಲಾ ಯುವ ಪರಿಷತ್ ಅಧ್ಯಕ್ಷ ಕಾರಸವಾಡಿ ಮಹಾದೇವು ಇದ್ದರು.